कर रहे हैं कि क्या चाहिए देखो तो टीम में सुधीर सर से वीडियो टेक का एक्शन था सर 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 मेरे से प्रो का लकी टीम है यू आर टोटली नीडिंग ए सर्टिफिकेट मैं अंतरराष्ट्रीय आई एम नॉट अ बेसड हैव बीन इन तमिलनाडु किंग ऑफ द टचिंग की बट व्हाट अबाउट ए सर नहीं सर आप ने अपनी क्या कर ले हम सर व्हाट प्रॉब्लम है हम कैसे एक्सप्लेन कर सकते हैं आज की इस मामले में फैसिलिटी है ये बात है तो इशू है हम चालू क्या हां कमेटी और

ಭಾಷಾ ಅಲ್ಪಸಂಖ್ಯಾತರ ಆಯೋಗದ ಹೆಚ್ಚುವರಿ ಆಯುಕ್ತರಾಗಿರುವಂಥ ಶಿವಕುಮಾರ್ ಅವರಿಗೆ ಎಮ್ ಇ ಎಸ್ ನಾಯಕರು ಈಗ ಬೆಳಗಾವಿಯಲ್ಲಿ ಎಲ್ಲ ಸರ್ಕಾರಿ ಫಲಕಗಳನ್ನು ಮರಾಠಿ ಭಾಷೆಯಲ್ಲಿ ಬೆಳಗಾವಿಗೆ ಭಾಷಾ ಅಲ್ಪಸಂಖ್ಯಾತರ ಆಯೋಗದ ಹೆಚ್ಚುವರಿ ಆಯುಕ್ತರಾಗಿರುವಂಥ ಶಿವಕುಮಾರ್ ಅವರು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ್ದಾರೆ ಭಾಷಾ ಅಲ್ಪಸಂಖ್ಯಾತರ ಆಯೋಗದ ಹೆಚ್ಚುವರಿ ಆಯುಕ್ತ ಶಿವಕುಮಾರ್ ಅವರನ್ನು ಎಂ ಎಸ್ ನಾಯಕರು ಭೇಟಿಯಾಗಿ ಬೆಳಗಾವಿಯಲ್ಲಿ ಭಾಷಾ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗ್ತಾ ಇದೆ ಮತ್ತು ಮರಾಠಿ ಭಾಷೆಯಲ್ಲೇ ಸರ್ಕಾರಿ ಫಲ